ಕೊಡಗಿನ ನಲ್ಲೂರು ಬೋಟೆಕಾರ ಈಶ್ವರ ಸ್ಥಾನವನ್ನು 10 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಭಕ್ತರೇ ಅಭಿವೃದ್ಧಿಪಡಿಸಿಕೊಂಡು ಪೋಷಣೆಯಲ್ಲಿ ತೊಡಗಿದ್ದಾರೆ. ಮೇ 27 ಮತ್ತು 28ರಂದು ಬೋಟೆಕಾರ ಈಶ್ವರನ ಬೋಡು ನಮ್ಮೆ ಜರುಗಲಿದ್ದು, ಅದಕ್ಕಾಗಿ ಅಗತ್ಯ ಸಿದ್ಧತೆ ಕೈಗೊಳ್ಳಲಾಗ್ತಿದೆ. ಮೇ 27ರ ಮಂಗಳವಾರ ಕಳಿನಮ್ಮೆ ನಡೆಯಲಿದ್ದು, ಒಂದು ವಾರ ಮುಂಚಿತವಾಗಿ ಹಬ್ಬದ ಕಟ್ಟು ಬೀಳಲಿದೆ. ಹಬ್ಬದ ದಿನ ಐನ್ಮನೆಗಳಿಗೆ ದೇವರ ದೋಳು, ದೇವರ ಹಾಡಿನೊಂದಿಗೆ ತೆರಳಲಾಗುತ್ತದೆ. ನಂತರ ಮಂದ್ನಲ್ಲಿ ಬಂಡ್ ಕಳಿ ನಡೆಯಲಿದೆ. ಬುಧವಾರ ಈಶ್ವರನ ಎರಡು ಕುದುರೆ ಮತ್ತು ಅಯ್ಯಪ್ಪನ ಒಂದು ಕುದುರೆ ಸಂಗಮವಾಗುತ್ತದೆ. ಮಧ್ಯಾಹ್ನದವರೆಗೆ ಬಂಡ್ ಕಳಿ ನಡೆದು ಬಳಿಕ ಪಣಿಕ ಜನಾಂಗವು ಮೊಗಕಳಿ ನಡೆಸಿಕೊಡಲಿದ್ದಾರೆ.
ಈಶ್ವರ ದೇವರ ಸನ್ನಿಧಿಗೆ ನೂರಾರು ವರ್ಷಗಳ ಇತಿಹಾಸ ಇದೆ. ತುಂಬ ಒಂದು ಶಕ್ತಿಯುತ ಕೇಂದ್ರವಾಗಿದ್ದು, ಈ ಸ್ಥಾನದ ಒಂದು ಅಭಿವೃದ್ಧಿಗಾಗಿ ಗ್ರಾಮಸ್ಥರೆಲ್ಲರೂ ಒಂದು ನಿರ್ಣಯವನ್ನು ಮಾಡಿ ಈ ವರ್ಷ ಉದಾರವಾದ ದಾನಿಗಳ ನೆರವಿನಿಂದ ಈ ಕ್ಷೇತ್ರವನ್ನು ತುಂಬ ಉತ್ತಮ ರೀತಿಯಲ್ಲಿ ಅಭಿವೃದ್ಧಿಪಡಿಸಲಾಗಿದೆ. ದೇವರ ಸ್ಥಾನದ ಆವರಣ ಗೋಡೆ, ನೆಲಹಾಸು, ಪಕ್ಕದ ಸಭಾಂಗಣವಾದ ಅಂಬಲದಲ್ಲಿ ಅದರ ನವೀಕರಣ ಹಾಗೂ ದೇವರ ಒಂದು ಮಹಾದ್ವಾರ, ಅದಲ್ಲದೆ ಉತ್ಸವದ ಸ್ಥಾನದಲ್ಲಿ ಒಂದು ಕಲ್ಲಿನ ಬೋಟಿಯನ್ನು ನಿರ್ಮಿಸಿ ತುಂಬ ಉತ್ತಮ ರೀತಿಯಲ್ಲಿ ಅಭಿವೃದ್ಧಿಪಡಿಸಲಾಗಿದೆ. ವಿದ್ಯುದೀಕರಣವನ್ನು ಮಾಡಲಾಗಿದೆ. ಗ್ರಾಮಸ್ಥರು ಈ ಒಂದು ಕಾರ್ಯದಲ್ಲಿ ಗ್ರಾಮಸ್ಥರಲ್ಲದೆ ಪರ ಊರಿನ ಗ್ರಾಮಸ್ಥರು, ಇಲ್ಲಿಂದ ವಿವಾಹವಾಗಿ ತೆರಳಿರುವಂತಹ ಮಕ್ಕಳು ಸಹ ಕೈ ಜೋಡಿಸಿ ಉದಾರವಾದ ದೇಣಿಗೆಯನ್ನು ನೀಡಿ ನಮ್ಮ ಅಭಿವೃದ್ಧಿ ಕಾರ್ಯಗಳಿಗೆ ಯಾವುದೇ ರೀತಿಯ ಅಡೆತಡೆಯನ್ನು ಉಂಟು ಮಾಡದ ರೀತಿಯಲ್ಲಿ ಉತ್ತಮವಾಗಿ ಕಾರ್ಯನಿರ್ವಹಿಸಲು ಸಹಕರಿಸಿರುತ್ತಾರೆ. ನಮ್ಮ ಗ್ರಾಮದವರೇ ಆದಂತಹ ಕಾರ್ಮಿಕರು ಸಹ ನಮಗೆ ಲಭ್ಯವಿದ್ದು, ಅವರು ಈ ಕೆಲಸವನ್ನು ನಿಗದಿತ ಅವಧಿಯೊಳಗೆ ಉತ್ತಮವಾಗಿ ನೆರವೇರಿಸಿಕೊಟ್ಟಿರ್ತಾರೆ. ಇದೇ ತಾರೀಕು 27 ಹಾಗೂ 28ರಂದು ಮಂಗಳವಾರ ಹಾಗೂ ಬುಧವಾರದಂದು ನಮ್ಮ ಊರಿನ ಬೋಟೆಕಾರ ಈಶ್ವರ ದೇವರ ಉತ್ಸವವು, ಅಂದರೆ ಬೇಡು ಹಬ್ಬವು ವಿಜೃಂಭಣೆಯಿಂದ ವಾರ್ಷಿಕವಾಗಿ ನಡೆಯುವಂಥ ಒಂದು ಉತ್ಸವ ಆಗಿರುತ್ತದೆ. ಇದಕ್ಕೆ ಎಲ್ಲ ಭಕ್ತಾದಿಗಳು ಆಗಮಿಸಿ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ಗ್ರಾಮಸ್ಥರ ಪರವಾಗಿ ಎಲ್ಲರೂ ಕೇಳಿಕೊಳ್ತಿದ್ದೇವೆ.
ಮರದಲ್ಲಿಯೇ ದೇವರನ್ನು ಕಾಣುವ ನಂಬಿಕೆ ಮುಂದುವರೆದುಕೊಂಡು ಬಂದಿದೆ. ಮರದ ಸುತ್ತಲೂ ತಡೆಗೋಡೆ ನಿರ್ಮಿಸಲಾಗಿದೆ. ಮಂದು ಸ್ಥಾನದಲ್ಲಿರುವ ಮೂರು ಆಲದ ಮರಗಳಿಗೆ ತಡೆಗೋಡೆ ನಿರ್ಮಿಸಲಾಗಿದೆ. ಕುಳಿತುಕೊಳ್ಳಲು ಕಲ್ಲಿನ ಬೆಂಚುಗಳನ್ನು ಅಳವಡಿಸಲಾಗಿದೆ. ಮಂದನಲ್ಲಿ ಊರಿನ ಪ್ರಮುಖರು ಸಭೆ ನಡೆಸುವ ವಿಶೇಷ ಕೋಣೆಯನ್ನು ಅಭಿವೃದ್ಧಿಪಡಿಸಲಾಗಿದೆ. ಕೃಷಿ ಚಟುವಟಿಕೆಗೆ ಬಳಸುತ್ತಿದ್ದ ಬೋಟಿಯನ್ನು ಮಂದು ಎದುರು ಅಳವಡಿಸಿ ಕೃಷಿಗೆ ಒತ್ತು ನೀಡಲಾಗಿದೆ. ನೆಲಹಾಸು ಮೂಲಕ ಮಣ್ಣಿನ ರಕ್ಷಣೆ ಮಾಡಲಾಗಿದೆ. ಹಾಲು ಬಿಡುವ ಮರಗಳಲ್ಲಿಯೇ ದೇವರನ್ನು ಕಾಣುವ ಸ್ಥಳೀಯರು ಮರಗಳ ರಕ್ಷಣೆಗೆ ಮುಂದಾಗಿರೋದು ವಿಶೇಷ. ಕೇರಳ ರಾಜ್ಯದ ಬೈತೂರು ಸ್ಥಾನದಲ್ಲಿರುವ ಬೇಟೆ ಕುರುಮನ್ ಸ್ಥಾನ ಇದರ ಮೂಲ ಸ್ಥಾನವಾಗಿದೆ. ಇಲ್ಲಿ ದೇವರಿಗೆ ಸೇರಿದ ಜಾಗ ಸಹ ಇದ್ದು, ಅಲ್ಲಿ ಹರಕೆ ಒಪ್ಪಿಸುವ ಪದ್ಧತಿ ಇದೆ. ನಲ್ಲೂರು ಗ್ರಾಮಕ್ಕೆ ಆಗಮಿಸಿದ ಬೋಟೆಕಾರ ಈಶ್ವರ ದೇವರು ನೆಲೆಗಾಗಿ ತೀತರಮಾಡ ಕುಟುಂಬದ ಜನರನ್ನು ಸ್ಥಾನ ಕೇಳಿದಾಗ ನೆಲೆಗೆ ಜಾಗ ನೀಡಲಾಗಿದೆ.
ಒಂದು ರಾತ್ರಿ ದೇವಸ್ಥಾನ ನಿರ್ಮಾಣ ಪೂರ್ಣಗೊಳ್ಳದ ಕಾರಣ ಅಪೂರ್ಣವಾಗಿ ಉಳಿದುಕೊಂಡಿದೆ. ತಿರಿಕೆ ಎಂದು ಕರೆಯುವ ಜಾಗಕ್ಕೆ ವಿಶೇಷ ಶಕ್ತಿ ಇದೆ. ಪಶ್ಚಿಮಾಭಿಮುಖವಾಗಿ ನಿಂತಿದೆ. ಇದರ ಸಮೀಪ ಮೊದಲು ಸ್ಥಾನ ಕೇಳಲು ಬಂದ ಜಾಗದಲ್ಲಿ ಮರಗಳಿಂದಲೇ ಅಂಬಲ ನಿರ್ಮಿಸಿದ್ದು, ಅರಳಿ ಮರ, ಹಲಸು ಮರಗಳೇ ಇಲ್ಲಿನ ಶಕ್ತಿಯ ರೂಪವಾಗಿದೆ. ಇಲ್ಲಿ ವಿಶೇಷ ಪೂಜೆ ನಡೆಯುತ್ತದೆ. ನೆಲೆಗೆ ಜಾಗ ಕೇಳಿದ ಸಂದರ್ಭ ಗ್ರಾಮದಲ್ಲಿನ ತೀತರಮಾಡ, ಬೋಡಂಗಡ, ಪುಳ್ಳಂಗಡ, ಸೋಮೆಂಗಡ, ಕೊಡ್ಚಿಮಡ ಕುಟುಂಬದ ಪ್ರಮುಖರು ಅವಕಾಶ ಮಾಡಿಕೊಟ್ಟರು. ಪ್ರಸ್ತುತ ಕಿರಿಯಕ್ಮಡ, ಸುಳ್ಳೇರ, ಮಲ್ಚೀರ, ಕೊಕ್ಕಲೆಮಾಡ, ಚೆಟ್ರುಮಾಡ, ಪುಚ್ಚಿಮಾಡ, ಕನ್ನಂಡ ಸೇರಿದಂತೆ ಗ್ರಾಮಸ್ಥರು ಆರಾಧನೆಯಲ್ಲಿ ತೊಡಗಿಕೊಂಡಿದ್ದಾರೆ.